ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ಇದಕ್ಕೂ ಮುನ್ನ ಡಾಕ್ಟರ್ Rajkumar ಅವರು ಅಭಿನಯಿಸಿರುವ ಎಲ್ಲ ರೀಮೇಕ್ ಚಿತ್ರಗಳ ವಿವರಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇವತ್ತು Rajkumar ಅವರ ಚಿತ್ರಗಳ ಸಂಗೀತ ನಿರ್ದೇಶಕರ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Rajkumar ಅವರು ಅಭಿನಯಿಸಿರುವ ಇನ್ನೂರ ಹನ್ನೆರಡು ಚಿತ್ರಗಳಿಗೆ ನಲವತ್ತು ಜನ ಸಂಗೀತ ನಿರ್ದೇಶಕರು ಕೆಲಸ ಮಾಡಿದ್ದಾರೆ. ಅವರಲ್ಲಿ ಇಪ್ಪತ್ತು ಜನ, ಅಂದರೆ ಅರ್ಧದಷ್ಟು ಜನ ಒಂದೊಂದೇ ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿರೋದು. ಅವರು ಯಾರ್ಯಾರು, ಆ ಚಿತ್ರಗಳು ಯಾವುದು, ಆ ಎಲ್ಲ ವಿವರಗಳನ್ನು ಹೇಳುವ ಮುನ್ನ Rajkumar ಅವರ ಚಿತ್ರ ಜೀವನದಲ್ಲಿ ಅತಿ ಹೆಚ್ಚು ಸಂಗೀತ ನಿರ್ದೇಶನ ಮಾಡಿರುವಂಥ ನಿರ್ದೇಶಕರ ಬಗ್ಗೆ ಕೂಡ ಒಂದು ಪಕ್ಷಿ ನೋಟವನ್ನು ಬೀರಿ ಮುಂದಕ್ಕೆ ಹೋಗೋಣ. Rajkumar ಅವರ ಕಾಲು ಭಾಗ ಚಿತ್ರಗಳಿಗೆ, ಅಂದರೆ ಐವತ್ತೆರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿರುವವರು ಅವರ ಆತ್ಮೀಯ ಮಿತ್ರರಾಗಿದ್ದಂಥ ಜಿ ಕೆ ವೆಂಕಟೇಶ್ ಅವರು. ಅವರ ನಂತರದ ಸ್ಥಾನದಲ್ಲಿ ಟಿ ಜಿ ಲಿಂಗಪ್ಪನವರು ಇಪ್ಪತ್ತೆರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ನಂತರದವರು ರಾಜನ್ ನಾಗೇಂದ್ರ ಅವರೂ ಕೂಡ ಇಪ್ಪತ್ತೆರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಇನ್ನು ವಿಜಯ ಭಾಸ್ಕರ್, ಎಂ ರಂಗರಾವ್ ಹಾಗೂ ಉಪೇಂದ್ರ ಕುಮಾರ್ ಅವರು, ಇವರು ಕ್ರಮವಾಗಿ ಹದಿನೈದು, ಹದಿನಾರು ಹಾಗೂ ಹದಿನಾಲ್ಕು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಸತ್ಯಂ ಅವರು ಹನ್ನೆರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಇವರಲ್ಲದೆ ಎಂ ವೆಂಕಟರಾಜು ಹಾಗೂ ಆರ್ ಸುದರ್ಶನಂ ಅವರು ಕ್ರಮವಾಗಿ ಆರು ಹಾಗೂ ಐದು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಉಳಿದಂತೆ ಎಲ್ಲರೂ ಇದಕ್ಕಿಂತ ಕಡಿಮೆ ಸಂಖ್ಯೆಯ ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿರೋದು. ನಾಲ್ಕು, ಮೂರು, ಎರಡು ಚಿತ್ರಗಳಿಗೆ ಮಾಡಿರುವಂಥವರು ಇದ್ದಾರೆ. ಇಲ್ಲಿ ಒಂದೊಂದೇ ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿರುವಂಥ ಇಪ್ಪತ್ತು ಜನ ನಿರ್ದೇಶಕರ ಬಗ್ಗೆ ಈಗ ಹೇಳ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ ಮೊದಲ ಬಾರಿ ಸಂಗೀತ ನಿರ್ದೇಶನ ಮಾಡಿದಂಥ ಒಬ್ಬ ಮಹಿಳೆ ಅನುಸೂಯಾ ದೇವಿಯವರು Rajkumar ಅವರು ನಾಯಕರಾಗಿದ್ದ ಮಹಾತ್ಮ ಕಬೀರ್ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅದು ಬಿಟ್ಟರೆ ಅವರು ಬೇರೆ ಯಾವುದೇ ಚಿತ್ರಕ್ಕೆ ಸಂಗೀತ ನೀಡಿರುವಂಥ ಮಾಹಿತಿ ಇಲ್ಲ. ಮಹಾಸತಿ ಅರುಂಧತಿ ಚಿತ್ರಕ್ಕೆ ಅಶ್ವತ್ಥಾಮ ಎನ್ನುವವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ತೆಲುಗಿನಲ್ಲಿ ಜನಪ್ರಿಯರಾಗಿದ್ದಂಥ ಟಿ ಚಲಪತಿರಾವ್ ಅವರು ಕನ್ನಡದಲ್ಲಿ ಜಯಲಲಿತಾ ಹಾಗೂ ಕಲ್ಯಾಣ್ ಕುಮಾರ್ ಅವರ ಯಶಸ್ವಿ ಚಿತ್ರಗಳಾದ ಮನೆ ಅಳಿಯ, ಬದುಕುವ ದಾರಿ, ಮಾವನ ಮಗಳು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು. ಅವರು ರಾಜ್ಕುಮಾರ್ ಅವರ ಮೋಹಿನಿ ಭಸ್ಮಾಸುರ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನೊಂದು ಚಿತ್ರಕ್ಕೆ ಜಂಟಿಯಾಗಿ ಮಾಡಿದ್ದಾರೆ, ಅದು ಎಂ ವೆಂಕಟರಾಜು ಅವರ ಜೊತೆಯಲ್ಲಿ ಚಂದ್ರಕುಮಾರ ಚಿತ್ರಕ್ಕೆ. ಉದಯಕುಮಾರ್ ಅವರು ನಿರ್ಮಾಣ ಮಾಡಿದ ಏಕೈಕ ಚಿತ್ರ ಇದೇ ಮಹಾಸುದಿನ. ಆ ಚಿತ್ರ ಕೂಡ ರಾಜ್ಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದ್ದ ಚಿತ್ರ. ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಬಿ ಗೋಪಾಲ್ ಅವರು. ಛಾಯಾಗ್ರಾಹಕ ಮಧುಸೂದನ್ ಹಾಗೂ ಹಾಸ್ಯ ಕಲಾವಿದ ರತ್ನಾಕರ್ ಅವರು ರತ್ನಾಕರ್ ಮಧು ಎನ್ನುವ ಹೆಸರಿನಲ್ಲಿ ಕೆಲವು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಅವರು ನಿರ್ದೇಶನ ಮಾಡಿರುವ ರಾಜ್ಕುಮಾರ್ ಅವರ ಏಕೈಕ ಚಿತ್ರ ಭಾಗ್ಯದೇವತೆ. ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಜ್ಞಾನಮಣಿ ಅವರು ಮಾಡಿದ್ದಾರೆ. ಕನ್ನಡ ಸುಗಮ ಸಂಗೀತ ಕ್ಷೇತ್ರ ಹಾಗೂ ಜಾನಪದ ಸಂಗೀತ ಕ್ಷೇತ್ರದ ಅತಿದೊಡ್ಡ ಹೆಸರು ಪಿ ಕಾಳಿಂಗರಾವ್ ಅವರು, ಕನ್ನಡದ ಕೋಗಿಲೆ. ಅವರು ರಾಜಕುಮಾರ್ ಅವರು ಅಭಿನಯಿಸಿರುವ ಅನೇಕ ಚಿತ್ರಗಳಲ್ಲಿ ಹಿನ್ನೆಲೆ ಗಾಯನವನ್ನು ಮಾಡಿದ್ದಾರೆ. ಆದರೆ ಅವರು ಸಂಗೀತ ನಿರ್ದೇಶನವನ್ನು ಮಾಡಿರುವ ರಾಜ್ಕುಮಾರ್ ಅವರು ನಾಯಕರಾಗಿರುವ ಏಕೈಕ ಚಿತ್ರ ಅಬ್ಬಾ ಆ ಹುಡುಗಿ. ಶ್ರೀಶೈಲ ಮಹಾತ್ಮೆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಟಿ ಕೆ ಕಲ್ಯಾಣಮ್ಮ ಅವರು. ಸತಿ ನಳಾಯಿನಿ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಟಿ ಕೆ ಕುಮಾರಸ್ವಾಮಿಯವರು. ಇನ್ನು ಇವತ್ತು ಲಭ್ಯವಿಲ್ಲದೆ ಇರುವಂಥ ರಾಜ್ಕುಮಾರ್ ಅವರ ಒಂದು ಚಿತ್ರ ಪತಿವ್ರತ, ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಮೂಲತಃ ಗಾಯಕರು ಆಗಿರುವಂಥ ಟಿ ಎ ಮೋತಿಯವರು. ಕನ್ನಡ ಚಿತ್ರರಂಗದ ಆರಂಭದ ದಿನಗಳಲ್ಲಿ ಸಂಗೀತ ನಿರ್ದೇಶಕರಾಗಿದ್ದಂಥ ನಾಗೇಂದ್ರರಾಯರು, ಪದ್ಮನಾಭ ಶಾಸ್ತ್ರಿಗಳು, ಶಾಮಣ್ಣನವರು, ಇವರ ಪೈಕಿ ನಾಗೇಂದ್ರರಾಯರು ರಾಜ್ಕುಮಾರ್ ಅವರ ಯಾವುದೇ ಚಿತ್ರಕ್ಕೂ ಸಂಗೀತ ನಿರ್ದೇಶನವನ್ನು ಮಾಡಿಲ್ಲ. ಪಿ ಶಾಮಣ್ಣ ಅವರು ರಾಜಕುಮಾರ್ ಅವರು ಪೋಷಕ ಪಾತ್ರದಲ್ಲಿ ಅಭಿನಯಿಸಿದಂಥ ಶ್ರೀನಿವಾಸ ಕಲ್ಯಾಣ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಪದ್ಮನಾಭ ಶಾಸ್ತ್ರಿಯವರು ಜಿ ಕೆ ವೆಂಕಟೇಶ್ ಅವರ ಜೊತೆಯಲ್ಲಿ ರಾಜಕುಮಾರ್ ಅವರ ಸೋದರಿ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ದಕ್ಷಿಣ ಭಾರತದ ಒಬ್ಬ ಪ್ರಸಿದ್ಧ ಸಂಗೀತ ನಿರ್ದೇಶಕರು ಟಿ ವಿ ರಾಜು ಅವರು. ಅವರು ರಾಜಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದ ಚಿಕ್ಕಮ್ಮ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಪ್ರತಿಮಾದೇವಿಯವರು ರಾಜಕುಮಾರ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿದ ಏಕೈಕ ಚಿತ್ರ ಭಕ್ತಚೇತ. ಆ ಚಿತ್ರದಲ್ಲಿ ರಾಜಕುಮಾರ್ ಅವರ ಮಗನಾಗಿ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಕಾಣಿಸ್ಕೊಂಡಿದ್ದಾರೆ. ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು ಭೋಜರಾಜ್ ಹಾಗೂ ಶ್ರೀನಿವಾಸ ಅಯ್ಯಂಗಾರ್ ಎನ್ನುವ ಜೋಡಿ. ಇಲ್ಲಿ ನಾನು ಹೇಳ್ತಾ ಇರುವ ಅನೇಕ ಹೆಸರುಗಳನ್ನು ನೀವು ಕೇಳಿರೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಇವರಲ್ಲಿ ಬಹುತೇಕರು ತುಂಬ ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದವರಲ್ಲ. ತಮ್ಮ ಮಾತೃಭಾಷೆಯಲ್ಲಿ ಕೆಲವು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿರಬಹುದು. ಅವತ್ತಿಗೆ ಚಿತ್ರರಂಗ ಮದ್ರಾಸಿನಲ್ಲಿದ್ದಿದ್ದರಿಂದ ಅವಕಾಶ ಸಿಕ್ಕಿದಂಥ ಕೆಲವು ಚಿತ್ರಗಳಿಗೆ ಆ ಚಿತ್ರಗಳ ನಿರ್ಮಾಪಕರು ಅಲ್ಲಿಯವರೇ ಆದ್ದರಿಂದ ಅವರಿಂದ ಸಂಗೀತವನ್ನು ಮಾಡಿಸಿದ್ದಾರೆ. ಅದೇ ರೀತಿಯಲ್ಲಿ ಭಕ್ತ ವಿಜಯ ಚಿತ್ರಕ್ಕೆ ಒಂದು ಸಂಗೀತ ನಿರ್ದೇಶಕರ ಜೋಡಿ ಕೆಲಸ ಮಾಡಿದೆ. ಅವರ ಹೆಸರು ಶ್ಯಾಮ್ ಹಾಗೂ ಆತ್ಮನಾಥ್. ಶಂಕರ್ನಾಗ್ ಅವರು ರಾಜ್ಕುಮಾರ್ ಅವರನ್ನು ನಿರ್ದೇಶಿಸಿದ ಏಕೈಕ ಚಿತ್ರ ಒಂದು ಮುತ್ತಿನ ಕಥೆ. ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಎಲ್ ವೈದ್ಯನಾಥನ್ ಅವರು. ರಾಜ್ಕುಮಾರ್ ಅವರ ಮೊಟ್ಟ ಮೊದಲ ಸಾಮಾಜಿಕ ಚಿತ್ರ ರಾಯರ ಸೊಸೆ, ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದವರು ಆರ್ ದಿವಾಕರ್ ಅವರು. ಇನ್ನು Rajkumar ಅವರ ಚಿತ್ರ ಜೀವನದಲ್ಲಿ ಮಹತ್ವದ ಚಿತ್ರಗಳಿಗೆ ನಿರ್ದೇಶಕರಾಗಿರುವಂಥ ಒಬ್ಬ ಹಿರಿಯ ನಿರ್ದೇಶಕರು ಸಿಂಗೀತಂ ಶ್ರೀನಿವಾಸರಾವ್ ಅವರು. ಅವರು ಒಂದು ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಅದು Rajkumar ಅವರು ನಾಯಕರಾಗಿ ಅಭಿನಯಿಸಿದ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇನ್ನು ದಕ್ಷಿಣ ಭಾರತದ ಸಂಗೀತ ಬ್ರಹ್ಮ ಎಂದೇ ಹೆಸರಾಗಿರುವಂಥ ಹಲವಾರು ಭಾಷೆಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿ ಇವತ್ತು ಚಾಲ್ತಿಯಲ್ಲಿರುವಂಥ ಒಬ್ಬ ಸಂಗೀತ ದಿಗ್ಗಜ ಇಳೆಯರಾಜ ಅವರು Rajkumar ಅವರು ನಾಯಕರಾಗಿದ್ದ ಒಂದೇ ಒಂದು ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅದು ನೀ ನನ್ನ ಗೆಲ್ಲಲಾರೆ. ಮೂಲತಃ ಬಂಗಾಳಿಯವರಾದಂಥ ದುಲಾಲ್ ಸೇನ್ ಅವರು ಕನ್ನಡದ ಒಂದೇ ಒಂದು ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅದು ಪುನರ್ಜನ್ಮ. Rajkumar ಅವರಿಗೆ ಆರಂಭದ ದಿನಗಳಲ್ಲಿ ಕಂಠದಾನ ನೀಡಿರುವಂಥ ತೆಲುಗಿನ ಒಬ್ಬ ಮಹಾನ್ ಗಾಯಕರು ಘಂಟಸಾಲ ಅವರು. ಅವರು Rajkumar ಅವರ ನಾಲ್ಕು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಕನ್ನಡ ಚಿತ್ರರಂಗದ ಸಂಗೀತ ಬ್ರಹ್ಮ ಎಂದೇ ಹೆಸರಾಗಿರುವ ಹಂಸಲೇಖ ಅವರು Rajkumar ಅವರ ಎರಡನೇ ಭಾಗದಲ್ಲಿ ಅವರು ಚಾಲ್ತಿಗೆ ಬಂದಿದ್ದರಿಂದಾಗಿ ಅವರೇ ಹೇಳ್ಕೊಂಡಿರುವ ರೀತಿಯಲ್ಲಿ Rajkumar ಅವರ ಜೊತೆಯಲ್ಲಿ ಹೆಚ್ಚು ಕೆಲಸ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಅವರು ಪರಶುರಾಮ್, ಆಕಸ್ಮಿಕ ಹಾಗೂ ಶಬ್ದವೇದಿ ಹೀಗೆ ಮೂರು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ತೆಲುಗು ಮೂಲದವರಾದ ಎಸ್ ಹನುಮಂತರಾವ್ ಅವರು ಕೂಡ Rajkumar ಅವರ ಮೂರು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ತೆಲುಗಿನವರೇ ಆದಂಥ ಪೆಂಡ್ಯಾಲ ನಾಗೇಶ್ವರರಾವ್ ಹಾಗೂ ಎಸ್ ರಾಜೇಶ್ವರರಾವ್ ಅವರು ತಲಾ ಎರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ತಮ್ಮ ಸುಮಧುರವಾದ ಗೀತೆಗಳಿಗೆ ಹೆಸರಾದಂಥ ಆರ್ ರತ್ನಂ ಅವರು ಅವರು Rajkumar ಅಭಿನಯದ ಎರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಒಂದು ನಾಡಿನ ಭಾಗ್ಯ ಚಿತ್ರ. ಆ ಚಿತ್ರದಲ್ಲಿ Rajkumar ಅವರಿಗೆ ಯಾವುದೇ ಹಾಡಿಲ್ಲ, ಅಲ್ಲಿ ಸುದರ್ಶನ್ ಅವರು ನಾಯಕರು, Rajkumar ಅವರು ಬರೋದೇ ಚಿತ್ರದ ಉತ್ತರಾರ್ಧದಲ್ಲಿ. ಇನ್ನು ಕನ್ನಡದಲ್ಲಿ ಬಹಳ ಯಶಸ್ಸನ್ನು ಕಂಡಂಥ ಒಂದು Rajkumar ಅವರ ದ್ವಿಪಾತ್ರಾಭಿನಯದ ಚಿತ್ರ ಭಲೆ ಜೋಡಿ, ಆ ಚಿತ್ರದ ಅದ್ಭುತ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಆರ್ ರತ್ನಂ ಅವರು. ದಕ್ಷಿಣ ಭಾರತದ ಒಬ್ಬ ಪ್ರಖ್ಯಾತ ಸಂಗೀತ ನಿರ್ದೇಶಕರು ಎಸ್ ದಕ್ಷಿಣಾಮೂರ್ತಿಯವರು. ಅವರು Rajkumar ಅವರ ಎರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಶಿವಪ್ರಸಾದ್ ಎನ್ನುವವರು ಸಹ Rajkumar ಅವರ ಎರಡು ಚಿತ್ರಗಳಿಗೆ ಸಂಗೀತವನ್ನು ನೀಡಿದ್ದಾರೆ. ದಕ್ಷಿಣ ಭಾರತದ ಮತ್ತೊಬ್ಬ ಸಂಗೀತ ನಿರ್ದೇಶಕರಾದ ವಿಜಯ ಕೃಷ್ಣಮೂರ್ತಿಯವರೂ ಸಹ Rajkumar ಅವರ ಎರಡು ಚಿತ್ರಗಳಿಗೆ ಸಂಗೀತವನ್ನು ನೀಡಿದ್ದಾರೆ. ಇದು Rajkumar ಅವರ ಅಭಿನಯದ ಇನ್ನೂರ ಹನ್ನೆರಡು ಚಿತ್ರಗಳಿಗೆ ಸಂಗೀತ ನೀಡಿರುವಂಥ ನಲವತ್ತು ಸಂಗೀತ ನಿರ್ದೇಶಕರ ವಿವರಗಳು. ಇದೇ ರೀತಿಯಲ್ಲಿ Rajkumar ಅವರ ಚಿತ್ರಗಳ ನಿರ್ದೇಶಕರ ಬಗ್ಗೆ ಕೂಡ ಒಂದು ಮಾಹಿತಿಪೂರ್ಣವಾದ ಸಂಚಿಕೆಯನ್ನು ಮುಂದೆ ಮಾಡ್ತೀನಿ ಅಂತ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.